ನಮಸ್ಕಾರ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮಕ್ಕಳೇ, ಈಗಾಗಲೇ ತಾವು ಆದರ್ಶ ವಿದ್ಯಾಲಯ ಹಾಗೂ ಮುರಾರ್ಜಿಗೆ ಸಂಬಂಧಪಟ್ಟಂತಹ ಸಾಕಷ್ಟು ವೀಡಿಯೋಸ್ಗಳನ್ನು ನಾವು ಈಗಾಗಲೇ ಪ್ರೊವೈಡ್ ಮಾಡಿದ್ದೀವಿ. ಈ ಒಂದು ವಿಡಿಯೋದಲ್ಲಿ ನಾವು ಕನ್ನಡದ ಪ್ರಮುಖ ಮಾದರಿ ಪ್ರಶ್ನೆಗಳನ್ನು ಈ ಒಂದು ವಿಡಿಯೋದಲ್ಲಿ ತಮಗೆ ತಿಳಿಸ್ತಾ ಇದ್ದೀವಿ. ಮೊದಲನೇ ಪ್ರಶ್ನೆ ನೋಡಿ, ಕನ್ನಡ ವರ್ಣಮಾಲೆಯಲ್ಲಿ ಇರುವ ವರ್ಗೀಯ ವ್ಯಂಜನಗಳ ಸಂಖ್ಯೆ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಇಪ್ಪತ್ತೈದು, ಬಿ ಮೂವತ್ತ್ನಾಲ್ಕು, ಸಿ ಒಂಬತ್ತು, ಡಿ ಹದಿಮೂರು. ನೋಡಿ ಮಕ್ಕಳೇ, ಕನ್ನಡ ವರ್ಣಮಾಲೆ ಬಗ್ಗೆ ಸಾಕಷ್ಟು ಸಲ ಕ್ವಶನ್ಸ್ಗಳಾಗಿದ್ದಾವೆ. ಸೊ ಅದನ್ನು ಸ್ವಲ್ಪ ತಾವು ಪರ್ಫೆಕ್ಟ್ ಮಾಡಿ ಇಟ್ಕೋಬೇಕು. ಇದಕ್ಕೆ ಸರಿಯಾದ ಉತ್ತರ ಏನಾಗ್ತದೆ? ಆಪ್ಷನ್ ಎ ಇಪ್ಪತ್ತೈದು. ಅಂದರೆ ಕನ್ನಡ ವರ್ಣಮಾಲೆಯಲ್ಲಿ ಇರುವಂತಹ ವರ್ಗೀಯ ವ್ಯಂಜನಗಳ ಸಂಖ್ಯೆ ಎಷ್ಟು? ಇಪ್ಪತ್ತ ಐದು. ಅವರ್ಗೀಯ ವ್ಯಂಜನಗಳ ಸಂಖ್ಯೆ ಒಂಬತ್ತು, ಸ್ವರಗಳು ಹದಿಮೂರು. ನೆಕ್ಸ್ಟ್ ನೋಡಿ, ಎರಡನೇದು ನೋಡ್ರಿ ಕ್ವಶನು, ಧೀರಸೇನಾನಿ ಇದರಲ್ಲಿ ಮಹಾಪ್ರಾಣ ಅಕ್ಷರ ಇದಾಗಿದೆ. ಆಪ್ಷನ್ ಎ ನ, ಬಿ ಸೆ, ಸಿ ರ, ಡಿ ಧಿ. ಇದಕ್ಕೆ ಸರಿಯಾದ ಉತ್ತರ ಏನಾಗ್ತದೆ? ಆಪ್ಷನ್ ಡಿ ಆಗ್ತದೆ. ಅಂದರೆ ಧಿ ಅನ್ನೋದಿಲ್ಲಿ ಮಹಾಪ್ರಾಣ ಅಕ್ಷರವಾಗಿದೆ. ಅಲ್ಪಪ್ರಾಣ ಮತ್ತು ಮಹಾಪ್ರಾಣ ಅಂತ ಬರ್ತಾವಲ್ಲ, ಅಲ್ಪಪ್ರಾಣ ಹತ್ತು, ಮಹಾಪ್ರಾಣ ಹತ್ತು, ಅನುನಾಸಿಕ ಅಕ್ಷರಗಳು ಐದು. ನೆಕ್ಸ್ಟ್ ಕ್ವಶನ್ ನೋಡಿ, ಗಂಡಸು ಎಂಬುದನ್ನು ಸೂಚಿಸುವ ಪದವೇ ಡ್ಯಾಶ್. ಆಪ್ಷನ್ ಎ ಪುಲ್ಲಿಂಗ, ಬಿ ಸ್ತ್ರೀಲಿಂಗ, ಡಿ ನಪುಂಸಕಲಿಂಗ, ಡಿ ಯಾವುದೂ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಗಂಡಸು ಅನ್ನುವಂಥದ್ದು ಇದು ಒಂದು ಪುಲ್ಲಿಂಗವಾಗಿದೆ, ಹೌದಾ? ಹೆಂಗಸು ಇತ್ತಂದ್ರೆ ಏನಾಗ್ತಿತ್ತು? ಸ್ತ್ರೀಲಿಂಗ ಆಗ್ತಿತ್ತು, ಹೌದಾ? ಮುಂದಿನ ಪ್ರಶ್ನೆ, ಮರವನ್ನು ಈ ಪದದಲ್ಲಿರುವ ವಿಭಕ್ತಿ ಪ್ರತ್ಯಯ. ಆಪ್ಷನ್ ಎ ಅನ್ನು, ಬಿ ದ್ವಿತೀಯ, ಸಿ ಇಂದ, ಡಿ ಒನ್ನು. ಇದಕ್ಕೆ ಸರಿಯಾದ ಉತ್ತರ ಏನಾಗ್ತದೆ? ಆಪ್ಷನ್ ಎ ಅನ್ನು ಅನ್ನುವಂಥದ್ದು ಇಲ್ಲಿ ವಿಭಕ್ತಿ ಪ್ರತ್ಯಯದಲ್ಲಿ ಬರುತ್ತೆ. ಅಂದರೆ ಪ್ರಥಮ ಉ, ದ್ವಿತೀಯ ಅನ್ನು. ನೆಕ್ಸ್ಟ್ ಕ್ವಶನ್, ಅವಳಿಗೆ ಸಂಬಳ ಕಡಿಮೆ ಈ ವಾಕ್ಯದಲ್ಲಿ ಅಡಿಗರೆ ಎಳೆದ ಪದ ಡ್ಯಾಶ್ ಸೂಚಿಸುತ್ತದೆ. ಆಪ್ಷನ್ ಎ ಸಂಖ್ಯಾವಾಚಕ, ಬಿ ಗುಣವಾಚಕ, ಸಿ ಪರಿಮಾಣವಾಚಕ, ಡಿ ದಿಗ್ವಾಚಕ ಅಂತ ಇದೆ. ಅಂದರೆ ಪರಿಮಾಣವನ್ನು ಹೇಳ್ತಾ ಇದೆ, ಅಂದರೆ ಎಷ್ಟು ಅಂತ ಹೇಳ್ತಾ ಇದೆ, ಹೌದಾ? ಪರಿಮಾಣವನ್ನು ಹೇಳ್ತಾ ಇದೆ, ಅಳತೆಯನ್ನು ಹೇಳ್ತಾ ಇದೆ. ಸೊ ಏನಾಗ್ತದೆ ಅದಕ್ಕೆ? ಪರಿಮಾಣವಾಚಕ ಆಗ್ತದೆ. ಯಾಕಂದರೆ ಕಡಿಮೆ ಅನ್ನುವಂಥದ್ದು ಇಲ್ಲಿ ಪರಿಮಾಣವಾಚಕ, ಹೆಚ್ಚು ಕಡಿಮೆನೋ ಈ ಥರ ಬಂದಾಗ ಪರಿಮಾಣವಾಚಕ ಆಗ್ತದೆ, ಹೌದಾ? ನೆಕ್ಸ್ಟ್ ಕ್ವಶನ್, ದೇಶ ಎಂಬುದು ಡ್ಯಾಶ್. ಆಪ್ಷನ್ ಎ ಅನ್ವರ್ಥಕ ನಾಮ, ಬಿ ರೂಢನಾಮ, ಸಿ ಅಂಕಿತನಾಮ, ಡಿ ಯಾವುದೂ ಅಲ್ಲ. ದೇಶ ಇದು ಒಂದು ರೂಢಿಯಿಂದ ಬಂದಂಥ ಒಂದು ಪದ ಆಗಿದೆ. ಅಂದರೆ ಯಾರೂ ಇಟ್ಟಿದ್ದಲ್ಲ ಹೆಸರು, ಇಟ್ಟಂಥ ಹೆಸರುಗಳಲ್ಲಿ ಏನಾಗ್ತವೆ? ಅಂಕಿತನಾಮ ಆಗ್ತವೆ. ಉದಾಹರಣೆಗೆ ಇನ್ನು ಮತ್ತು ಶಿಕ್ಷಕ, ವೈದ್ಯ ಇವರ ಯಾವುದಾಗ್ತವೆ? ಅನ್ವರ್ಥಕ ನಾಮ ಆಗ್ತವೆ. ದೇಶ, ಪರ್ವತ, ರಸ್ತೆ ಇವೆಲ್ಲ ಏನಾಗ್ತವೆ? ರೂಢನಾಮಕ್ಕೆ ಉದಾಹರಣೆ ಆಗ್ತವೆ. ಸೊ ಆಪ್ಷನ್ ಬಿ ರೂಢನಾಮ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ವರ್ತಮಾನ ಕಾಲ ತಿನ್ನುತ್ತಾನೆ, ಭೂತಕಾಲ ಡ್ಯಾಶ್. ಅಂದರೆ ವರ್ತಮಾನ ಕಾಲಕ್ಕೆ ಉದಾಹರಣೆ ತಿನ್ನುತ್ತಾನೆ, ಭೂತಕಾಲಕ್ಕೆ ಉದಾಹರಣೆ ಯಾವುದು ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ತಿನ್ನುತ್ತಾನೆ, ಬಿ ತಿನ್ನುವನು, ಸಿ ತಿಂದನು, ಡಿ ತಿನ್ನು. ಅಂದರೆ ಸರಿಯಾದ ಉತ್ತರ ಭೂತಕಾಲ ಅಂದರೆ ನಿನ್ನೆ ಆಗಿ ಹೋಗಿದ್ದು. ಸೊ ನಡೆದು ಹೋದ ಘಟನೆನ ಸೂಚಿಸುವಂಥದ್ದು ಯಾವುದು? ಭೂತಕಾಲ. ಸೊ ಹಾಗಾಗಿ ಆಪ್ಷನ್ ಸಿ ತಿಂದನು ಅನ್ನುವಂಥದ್ದಿಲ್ಲಿ ಭೂತಕಾಲವಾಗಿದೆ. ಮುಂದಿನ ಪ್ರಶ್ನೆ, ಬೆಟ್ಟದ ಅವರೆ ಡ್ಯಾಶ್ ಸಂಧಿಗೆ ಉದಾಹರಣೆ. ಬೆಟ್ಟದ ಅವರೆ ಅನ್ನೋದು ಬೆಟ್ಟ ಪ್ಲಸ್ ತಾವರೆ, ಬೆಟ್ಟದ ಅವರೆ. ಆಪ್ಷನ್ ಎ ಲೋಪಸಂಧಿ, ಬಿ ಆಗಮ ಸಂಧಿ, ಸಿ ಆದೇಶ ಸಂಧಿ, ಡಿ ಗುಣಸಂಧಿ. ಇದನ್ನು ಬಿಡಿಸಬಾರ್ದಾಗ ಏನಾಗ್ತದೆ? ಆದೇಶ ಸಂಧಿ ಆಗ್ತದೆ. ಸಂಧಿಗಳನ್ನು ಸ್ವಲ್ಪ ನೋಡ್ಕೋಬೇಕು. ಆದೇಶ ಸಂಧಿ, ಆದೇಶ ಸಂಧಿ ಅಂದ್ರೇನು? ಕಚತಪಗಳಿಗೆ ಗಜದಪಗಳು ಆದೇಶವಾಗಿ ಬಂದರೆ ಏನಂತಾರೆ? ಆದೇಶ ಸಂಧಿ ಅಂತ ಹೇಳ್ತಾರೆ. ಬೆಟ್ಟ ಪ್ಲಸ್ ತಾವರೆ, ಬೆಟ್ಟದಾವರೆ. ಹಾಗಾಗಿ ಇದು ಆದೇಶ ಸಂಧಿ ಆಗ್ತದೆ. Option C right answer. ಮುಂದಿನ ಪ್ರಶ್ನೆ, ಮೂಗಿನ ಮೇಲೆ ಬೆರಳಿಡು ಈ ನುಡಿಗಟ್ಟಿನ ಅರ್ಥ. ಆಪ್ಷನ್ ಎ ಆಶ್ಚರ್ಯಪಡು, ಬಿ ಮೂಗುಮುರಿ, ಸಿ ಭಯಪಡು, ಡಿ ಯಾವುದೂ ಅಲ್ಲ. ನೋಡಿ, ಇತ್ತೀಚೆಗೆ ಅನುಕರಣಾವ್ಯಯ, ಜೋಡು ನುಡಿ, ದ್ವಿರುಕ್ತಿ ಹಾಗೆ ಇವು ನುಡಿಗಟ್ಟಿನ ಮೇಲೆ ಕ್ವಶನ್ಸ್ಗಳಾಗ್ತಾ ಇದ್ದಾವೆ. ಅದನ್ನು ಸ್ವಲ್ಪ ನೋಡಿ ಇಟ್ಕೊಳ್ರಿ. ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ ಆಪ್ಷನ್ ಎ ಆಶ್ಚರ್ಯಪಡು. ಮೂಗಿನ ಮೇಲೆ ಬೆರಳು ಹಿಡಿದ್ರೆ ನುಡಿಗಟ್ಟಿನ ಅರ್ಥ ಆಶ್ಚರ್ಯಪಡು ಅಂತ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ನೋಡಿ, ಚರ್ಮದ ವಸ್ತು ಮಾಡುವವ ಡ್ಯಾಶ್ ಒಂದೇ ಪದದಲ್ಲಿ ಹೇಳುವಂಥದ್ದು. ಆಪ್ಷನ್ ಎ ಬಡಿಗ, ಬಿ ಕುಂಬಾರ, ಸಿ ಸಾರಿ ಬಿ ಕಂಬಾರ, ಸಿ ಕುಂಬಾರ, ಡಿ ಚಮ್ಮಾರ. ಚರ್ಮದ ವಸ್ತು ಮಾಡುವನಿಗೆ ಏನಂತ ಹೇಳ್ತಾರೆ? ಚಮ್ಮಾರ. ಆಪ್ಷನ್ ಡಿ, ಆಪ್ಷನ್ ಡಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ, ಪತ್ರ ಬರೆಯುವಾಗ ಗೆಳೆಯನಿಗೆ ಬಳಸುವ ಸಂಬೋಧನೆ. ಇದನ್ನು ಸಹ ಈ ಥರ ಕ್ವಶನ್ಸ್ಗಳು ಸಹ ಸಾಕಷ್ಟು ಸಲ ರಿಪೀಟ್ ಆಗಿದ್ದಾವೆ. ಸೊ ಗೆಳೆಯನಿಗೆ ಬರಿಬೇಕಾದ್ರೆ ನಾವು ಆಪ್ಷನ್ ಡಿ ಯಾವುದು? ನಲ್ಮೆಯ ಅಂತ ಬಳಸ್ತೀವಿ, ನಲ್ಮೆಯ. ನೆಕ್ಸ್ಟ್ ಕ್ವಶನ್, ಆಟ ಈ ಪದದ ಜೋಡು ನುಡಿ ಏನಾಗ್ತದೆ? ಆಪ್ಷನ್ ಎ ಊಟ, ಬಿ ಕಾಟ, ಸಿ ಮಾಟ, ಡಿ ಪಾಠ. ಆಟ ಪಾಠ ಅಂತ ಹೇಳ್ತೀವಿ, ಹೌದಾ? ಹಾಗಾಗಿ ಏನಾಗ್ತದೆ? ಆಪ್ಷನ್ ಡಿ ಆಟ ಪಾಠ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡಿ, ಕ್ವಶನ್ ನಂಬರ್ ಹದಿಮೂರು ನೋಡಿ, ಗಾದೆ ಮಾತು ಪೂರ್ಣಗೊಳಿಸಿ ಅಂತ ಇದೆ. ಆಪ್ಷನ್ ನೋಡಿ, ಒಳ್ಳೆಯದಾದ ಡ್ಯಾಶ್ ಒಳ್ಳೆಯದಾದರೆ ನಾಡೆಲ್ಲ ಒಳ್ಳೆಯದು. ಆಪ್ಷನ್ ಎ ಬಾಯಿ, ಬಿ ನಾಲಿಗೆ, ಸಿ ಮೂಗು, ಡಿ ಬುದ್ಧಿ. ನೀವೆಲ್ಲ ಕೇಳಿರ್ತೀರದನ್ನ, ನಾಲಿಗೆ ಒಳ್ಳೆಯದಾದರೆ ನಾಡೆಲ್ಲ ಒಳ್ಳೆಯದು. ಏನಾಗ್ತದೆ? ಆಪ್ಷನ್ ಬಿ ಆಗ್ತದೆ.
ಮುಂದಿನ ಪ್ರಶ್ನೆ, ಬ್ಯಾಸರ ಈ ಪದದ ಗ್ರಾಂಥಿಕ ರೂಪ. ಆಪ್ಷನ್ ಎ ಬೇಸರ, ಬೇಸರ, ಸಿ ಬೇಜಾರ, ಡಿ ಬ್ಯಾಸರ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಬೇಸರ ಆಗತ್ತೆ. ಗ್ರಾಂಥಿಕ ರೂಪ, ಇದ್ರ ಮೇಲೂ ಸಹ ಕ್ವಶನ್ಸ್ಗಳನ್ನು ಕೇಳ್ತಾರೆ. ಬೇಸರ. ಕವಿತೆಗೆ ಯಾರ ಹೃದಯ ಇರಬೇಕು? ಪ್ರಶ್ನೆ ಸಂಖ್ಯೆ ಹದಿನೈದು. ಆಪ್ಷನ್ ಎ ಅಲ್ಲಮ್ಮನ, ಬಿ ಬುದ್ಧನ, ಸಿ ಬಸವಣ್ಣನ, ಡಿ ಯೇಸುವಿನ. ಇದಕ್ಕೆ ಸರಿಯಾದ ಉತ್ತರ ಏನಾಗ್ತದೆ? ಕವಿತೆಗೆ ಬಸವಣ್ಣನ ಹೃದಯ ಇರಬೇಕು. ಆಪ್ಷನ್ ಸಿ ಸರಿಯಾದ ಉತ್ತರ. ಹದಿನಾರು, ಗಿಡಮರ ಪದ್ಯ ಬರೆದ ಕವಿ. Option A Satyananda Patrota, B Kuvempu, D Da Ra Bendre, D ಪುರಂದರದಾಸರು. A Satyananda Patrota, B Kuvempu, C Da Ra Bendre, D ಪುರಂದರದಾಸರು. ಇದನ್ನು ಸಿಲೆಬಸ್ ಮೇಲೆ ಕ್ವಶನ್ನ ಕೇಳಿದರೆ ಸೊ ಏನಾಗುತ್ತೆ? ಆಪ್ಷನ್ ಎ ಆಗುತ್ತೆ. ಸತ್ಯಾನಂದ ಪಾತ್ರೋಟ ಅನ್ನುವರು ಈ ಗಿಡಮರ ಪದ್ಯ ಅನ್ನುವಂಥದ್ದನ್ನು ಬರೀತಾರೆ. ಆಪ್ಷನ್ ಎ ಸರಿಯಾದ ಉತ್ತರ. ಪ್ರಶ್ನೆ ಸಂಖ್ಯೆ ಹದಿನೇಳು, ಜಪದ ಫಲ ಸಿಗಬೇಕಾದರೆ ಮನುಜ ಬಿಡಬೇಕಾದದ್ದು. ಆಪ್ಷನ್ ಎ ಹಿರಿತನ, ಬಿ ಒಳ್ಳೆಯತನ, ಸಿ ಮೌನ, ಡಿ ಕಪಟತನ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಕಪಟತನವನ್ನು ಬಿಡಬೇಕು. ನೆಕ್ಸ್ಟ್ ಕ್ವಶನ್, ಮೂಢನಂಬಿಕೆಗೆ ಯಾವುದು ಬಲಿಯಾಗಿತ್ತು? ಆಪ್ಷನ್ ಎ ಆಲದ ಮರ, ಬಿ ಬೇವಿನ ಮರ, ಸಿ ಮಾವಿನ ಮರ, ಡಿ ಹುಣಸೆ ಮರ. ಇದಕ್ಕೆ ಸರಿಯಾದ ಉತ್ತರ ನಾನು ಮತ್ತು ಹುಂಚಿ ಮರ ಅಂತ ಒಂದು ಪಾಠ ಇದೆ. ಮೂಢನಂಬಿಕೆಗೆ ಬೇವಿನ ಮರವು ಬಲಿಯಾಗಿತ್ತು. ಆಪ್ಷನ್ ಬಿ ಸರಿಯಾದ ಉತ್ತರ. ಇದನ್ನು ಸಹ ಸಿಲೆಬಸ್ ಮೇಲೆ ಕೇಳಿದ್ದಾರೆ. ನೆಕ್ಸ್ಟ್ ಕ್ವಶನ್ ನೋಡಿ, ಸೋಜಿಗ ಈ ಪದದ ಸಮಾನಾರ್ಥಕ ಪದ. ಆಪ್ಷನ್ ಎ ಕುತೂಹಲ, ಬಿ ಕೋಲಾಹಲ, ಸಿ ಕಲಹ, ಡಿ ಆನಂದ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಕುತೂಹಲ. ಇದೇ ಥರ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಇಷ್ಟವಾದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ಒಂದು ಪ್ರಶ್ನೆ ಪತ್ರಿಕೆಯ ಒಂದು ಪಿ ಡಿ ಎಫ್ ಬೇಕಾದಲ್ಲಿ ಡಿಸ್ಕ್ರಿಪ್ಷನ್ ಕೆಳಗೆ ಟೆಲಿಗ್ರಾಮ್ ಚಾನಲ್ ಲಿಂಕನ್ನು ಕೊಡಲಾಗಿದೆ. ಅಲ್ಲಿ ಜಾಯಿನ್ ಆಗೋದ್ರ ಮೂಲಕ ತಾವು ಸಾಕಷ್ಟು ಪಿ ಡಿ ಎಫ್ಗಳನ್ನು ಉಚಿತವಾಗಿ ಡೌನ್ಲೋಡ್ ಮಾಡಿಕೊಳ್ಬೋದು. ನೆಕ್ಸ್ಟ್ ಕ್ವಶನ್, ಕ್ವಶನ್ ನಂಬರ್ ಇಪ್ಪತ್ತು ನೋಡಿ, ನೈಸರ್ಗಿಕ ಇದರ ವಿರುದ್ಧಾರ್ಥಕ ಪದ. ಆಪ್ಷನ್ ಎ ನಿಸರ್ಗ, ಬಿ ಅನೈಸರ್ಗಿಕ, ಸಿ ಕೃತಕ, ಡಿ ಯಾವುದೂ ಅಲ್ಲ. ನೈಸರ್ಗಿಕ ಏನಾಗ್ತದೆ? ಆಪ್ಷನ್ ಸಿ ಕೃತಕ. ನೈಸರ್ಗಿಕ ಕೃತಕ, ಆಪ್ಷನ್ ಸಿ ಸರಿಯಾದದ್ದು. ಕೆಲವೊಂದು ಟೈಮಲ್ಲಿ ಏನು ಮಾಡ್ತಾರೆ ವಿದ್ಯಾರ್ಥಿಗಳು ಕನ್ಫ್ಯೂಸ್ ಆಗಿ ಅನೈಸರ್ಗಿಕ ಅಂತ ಹಾಕಿಬಿಡ್ತಾರೆ. ಅನೈಸರ್ಗಿಕ ಆಗೋದಿಲ್ಲ, ನೈಸರ್ಗಿಕ ಕೃತಕ ಆಗತ್ತೆ ವಿರುದ್ಧಾರ್ಥಕ ಪದ ಕೇಳಿದಾಗ. ಓಕೆ ಮಕ್ಕಳೇ, ಇಲ್ಲಿಯವರೆಗೂ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇದೇ ಥರ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.